ಈ ನೆಲ ಜಲ ಎಲ್ಲ ಲೈಸೆನ್ಸ್ಗಳನ್ನ ಪಡ್ಕೊಂಡು ಇಲ್ಲಿ ವಾಸ ಮಾಡ್ತಕ್ಕಂಥವ್ರು ಹೊರ ರಾಜ್ಯದಿಂದ ಬಂದಿರತಕ್ಕಂಥದ್ದು ಬಹಳ ದೊಡ್ಡ ಸಮಸ್ಯೆಗಳು.
20,000 ರೂಪಾಯಿವರೆಗೂ ದಂಡವನ್ನು ಹಾಕ್ತೀವಿ. ಅದರ ಜೊತೆಗೆ ಇದನ್ನೇ ಮುಂದುವರಿಸಿದ್ರೆ ಅವ್ರ ಲೈಸೆನ್ಸ್ ರದ್ದು ಮಾಡುವಂತ ಕೆಲಸವನ್ನು ಮಾಡಿ 100ಕ್ಕೆ 100ರಷ್ಟು 60-40 ರೇಷಿಯೋದೊಳಗ ಬೋರ್ಡ್ಗಳನ್ನು ಹಾಕ್ಬೇಕನ್ನೋದ್ರ ಬಗ್ಗೆ ನಮ್ಮ ಕಮಿಟ್ಮೆಂಟ್ ಇದೆ. ನಮ್ಮ ಮುಖ್ಯಮಂತ್ರಿಗಳು ಸಲಹೆಯನ್ನು ಕೊಟ್ಟಿದ್ದಾರೆ. ನಿಶ್ಚಿತವಾಗ್ಲೂ ಇದನ್ನು ಜಾರಿ ತರುವಂಥ ಕೆಲಸವನ್ನು ಮಾಡ್ತೀವಿ ಆದಷ್ಟು ಬೇಗನೆ.
ಅದರಲ್ಲೂ ಬೆಂಗಳೂರಿನಲ್ಲಿ ಭಾಷಣೇತರ ಜನಗಳ ಧೋರಣೆಗಳನ್ನ ನೀವು ಖಂಡಿಸೋದಕ್ಕೆ ಈ ನಿಮ್ಮ ಅಸ್ತ್ರವನ್ನ ಬಳಸಲೇಬೇಕು. ಶೀಘ್ರವಾಗಿ ಎಷ್ಟು ದಿನಗಳೊಳಗಡೆ ಈ ಕೆಲಸವನ್ನ ಮಾಡ್ತೀರಿ? 2 ವರ್ಷ ತಡ ಆಗಿದೆ. ಇದು ಬಂದು ಮುಖ್ಯವಾಗಿ ಕನ್ನಡ ಭಾಷೆಯನ್ನ ಫಲಕಗಳಲ್ಲಿ, ನಾಮ ಫಲಕಗಳಲ್ಲಿ ಅಳವಡಿಸ್ತಕ್ಕಂಥ ಒಂದು ಅಭಿಯಾನ ಏನ್ ಶುರು ಮಾಡಿದ್ರು ನಮ್ಮ ಸಚಿವರು ನಮ್ಮ ಸರ್ಕಾರದಲ್ಲಿ, ಅದು ಸಂಪೂರ್ಣ ಆಗಿಲ್ಲ ಅನ್ನುವಂಥದ್ದನ್ನ ನಾನು ಕೇಳಿದ್ದೇನೆ. ಮತ್ತೆ ಈ ಸಂಪೂರ್ಣ ಆಗ್ಬೇಕಾದ್ರೆ ಯಾರು ಜವಾಬ್ದಾರಿ, ಏನು ಹೇಗ್ ಮಾಡ್ತಾ ಇದ್ದಾರೆ ಅಂತೂ ನಾನು ತಿಳ್ಕೊಬೇಕಿತ್ತು. ಮತ್ತೆ ಇದು ಉತ್ತರ ಹೇಗ್ ಕೊಟ್ಟಿದ್ದಾರೆ ಅಂದ್ರೆ ನಿರಂತರವಾದಂತಹ ಕೆಲಸ ಅಪೂರ್ಣ ಆಗೋ ಪ್ರಶ್ನೆ ಉದ್ಭವಿಸೋದಿಲ್ಲ ಅಂತ ಹೇಳ್ತಾರೆ. ಇರ್ಬೋದು, ಎಲ್ಲೋ ಒಂದು ಆಗಾಗ ಹೊಸ ಅಂಗಡಿಗಳನ್ನ ಓಪನ್ ಮಾಡಿದವರು, ಸಂಸ್ಥೆಗಳನ್ನ ಓಪನ್ ಮಾಡ್ಕೊಂಡವರು ಅವ್ರು ಮಾಡ್ಕೊಳ್ಬೇಕಾಗತ್ತೆ, ಅದು ನಾನು ಒಪ್ತೀನಿ. ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ನೋಡಿದಾಗ ಹುಬ್ಬಳ್ಳಿಯಲ್ಲಿ ಬಹಳ ಚೆನ್ನಾಗಾಗಿದೆ, ಅದೇ ಮೈಸೂರಲ್ಲಿ ಆಗಿಲ್ಲ. ಹೀಗೆ ನಾವು ನೋಡಿದಾಗ ಅಲ್ಲಲ್ಲಿ ನಮಗೆ ಅಪೂರ್ಣತೆ ಕಾಣ್ತದೆ. ನಿರಂತರವಾಗಿ ಪ್ರಕ್ರಿಯೆ ಅನ್ನೋದನ್ನ ಒಂದು ಹಾರಿಕೆ ಉತ್ತರ, ಬೇಜವಾಬ್ದಾರಿ ಅಧಿಕಾರಿಗಳು ಒಂದು ಬೇಜವಾಬ್ದಾರಿ ಉತ್ತರವನ್ನ ಕೊಟ್ರೆ ನೀವು ಒಪ್ಕೋಬೇಕಾಗಿಲ್ಲ ಇದನ್ನ.
ಎಲ್ಲಕ್ಕೂ ಲಾಡು
ಮುಖ್ಯವಾಗಿ, ಬಹಳ ಮುಖ್ಯವಾಗಿ BBMP ಅನುಷ್ಠಾನ ಆಗ್ತಾ ಇಲ್ಲ ಸರಿಯಾಗಿ. ಈ ನೆಲ ಜಲ ಎಲ್ಲ ಲೈಸೆನ್ಸ್ಗಳನ್ನ ಪಡ್ಕೊಂಡು ಇಲ್ಲಿ ವಾಸ ಮಾಡ್ತಕ್ಕಂಥವ್ರು ಹೊರ ರಾಜ್ಯದಿಂದ ಬಂದಿರತಕ್ಕಂಥದ್ದು ಬಹಳ ದೊಡ್ಡ ಸಮಸ್ಯೆಗಳು. ಅನುಷ್ಠಾನ ಮಾಡಕ್ ಅವ್ರದ್ದೇ ಅಡ್ಡಿ ಆತಂಕಗಳು. ಇಲ್ಲಿ ಯಾರು ನಿರ್ಲಕ್ಷ್ಯ ಆಗ್ತಾ ಇದೆ?
ಮಂತ್ರಿಗಳೇನು ಹೇಳ್ತಾರೆ?
ಮತ್ತೆ ಇವರು ಸಮಿತಿಗಳು ಮಾಡಿದಾರ ಕೇಳಿ ಮಾನ್ಯ ಸಭಾಪತಿಗಳೇ, ಅನುಷ್ಠಾನ ಸಮಿತಿ ರಾಜ್ಯ ಮಂತ್ರಿಗಳಿಂದ ಇರಬೇಕು, ಪ್ರತಿ 3-3 ತಿಂಗಳಿಗೆ ಮೀಟಿಂಗ್ಗಳಾಗಬೇಕು.
ಆಯ್ತು,
ಎಷ್ಟಾಗಿದ್ದಾವೆ ದಯವಿಟ್ಟು ಹೇಳಿ.
ನಾವು ದಂಡವನ್ನು ಮಾಡಿದ್ವಿ, ಕಾನೂನನ್ನ ತಂದಿದ್ದೀವಿ, ಜಿಲ್ಲಾ ಮಟ್ಟದ ಸಮಿತಿಯನ್ನು ಮಾಡಿದ್ದೀವಿ. ಜಿಲ್ಲಾ ಮಟ್ಟದ ಸಮಿತಿಯೊಳಗ ಜಿಲ್ಲಾಧಿಕಾರಿಗಳು ಅಧ್ಯಕ್ಷ, ವೀಕ್ಷಣಾ ದಳ ಅಂತ ಎನ್ ಟಾಸ್ಕ್ ಫೋರ್ಸ್ ವಿಂಗ್ ಅಂತ ಮಾಡಿದ್ದೀವಿ. ಅದು ಕನಿಷ್ಠ 31 ಜಿಲ್ಲೆಗಳಿಗೆ ಮತ್ತು 8 ಬೆಂಗಳೂರು ನಗರದಲ್ಲಿ 8 ವಲಯ ಕಚೇರಿಗಳನ್ನ ಮಾಡಿದ್ವಿ. ಆದ್ರೆ ಅದ್ರ ಜೊತೆಗೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸಮಿತಿಯನ್ನ ರಚನೆಯನ್ನ ಆಗಿದೆ. ಅಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDO ಅಧ್ಯಕ್ಷತೆಯೊಳಗ DMC ಅಧ್ಯಕ್ಷರು, ಮುಖ್ಯ ಗುರುಗಳು ಮತ್ತು ಸಹಾಯಕ ಉಪನಿರೀಕ್ಷಕರು ಅಂದ್ರೆ RIಗಳು ಇವರೆಲ್ಲರೂ ಸೇರಿ ಒಂದು ಸಮಿತಿಯನ್ನು ಮಾಡಿದೆ.
ಹೇಳ್ತಾರೆ.
ಆದ್ರೆ ಆ ಸಮಿತಿ ಜಾರಿ ಆಗ್ಲಿಕ್ಕೆ ಈಗಾಗಲೇ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆಯಲ್ಲಿ ಬಾಕಿ ಉಳಿದಿದೆ. ಅದನ್ನೆಲ್ಲವನ್ನ ಮಾಡಿ ಕಳಿಸಿ ಈ ಸಮಿತಿ ಅನುಷ್ಠಾನ ಆದಷ್ಟು ಬೇಗ ಮಾಡ್ತೀವಿ ಮಾನ್ಯ ಸಭಾಧ್ಯಕ್ಷರೇ. ಈಗಾಗಲೇ ಆ ಕಾನೂನೊಳಗ ಯಾರು 60-40 ರೇಷಿಯೋದೊಳಗ ಹೆಸರನ್ನ ಬರ್ದಿಲ್ಲ ಅವರಿಗೆ ಒಂದ್ಸತಿ ವಾರ್ನಿಂಗ್ ಮಾಡ್ತೀವಿ. ಅವರು ಅದನ್ನೇ ಮುಂದುವರ್ಸಿದ್ರೆ ಮೊದಲನೇ ಅಪರಾಧಕ್ಕೆ 5,000 ರೂಪಾಯಿ ದಂಡ ಹಾಕ್ತೀವಿ. ಎರಡನೇ ಮತ್ತೆ ಹೇಳಿದ ಮೇಲೇನು ಮತ್ತೆ ಮಾಡ್ಲಿಲ್ಲ ಅಂದ್ರೆ 10,000 ರೂಪಾಯಿ ದಂಡ ಹಾಕ್ತೀವಿ. ಅದಾದ್ಮೇಲೆ ಮೂರನೇ ಸತಿನೂ ಆಗ್ಲಿಲ್ಲ ಅಂದ್ರೆ 20,000 ರೂಪಾಯಿವರೆಗೂ ದಂಡವನ್ನ ಹಾಕ್ತೀವಿ. ಅದರ ಜೊತೆಗೆ ಅದನ್ನೇ ಮುಂದುವರಿಸಿದ್ರೆ ಅವ್ರ ಲೈಸೆನ್ಸ್ ರದ್ದು ಮಾಡುವಂತ ಕೆಲಸವನ್ನ ಮಾಡಿ. ಕಾನೂನು ಸಂಸದೀಯ ವ್ಯವಹಾರದ ಇಲಾಖೆಯೊಳಗೆ ಸ್ವಲ್ಪ ಬಾಕಿ ಇದೆ, ಅದಾದ್ಮೇಲೆ ಪೂರ್ಣ ಪ್ರಮಾಣದ ಮಾಡ್ತೀವಿ. ಮತ್ತು ಅದು ರಾಜ್ಯ ಮಟ್ಟದೊಳಗೂ ಒಂದು ಸಮಿತಿಯನ್ನ ಮಾಡಿದ್ದೀವಿ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಧ್ಯಕ್ಷ ಮಿನಿಸ್ಟರ್ ಅಧ್ಯಕ್ಷತೆ, ಪ್ರಧಾನ ಕಾರ್ಯದರ್ಶಿಗಳು ಅದನ್ನ ಇದನ್ನ ನೋಡಂತರು ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ. ಇನ್ನೊಂದು ಸಮಸ್ಯೆ ಏನಾಗಿದೆ ಅಂತಂದ್ರೆ ಅದರೊಳಗೆ ಕಾನೂನೊಳಗೆ ಅದಕ್ಕೊಂದು ಅವಕಾಶ ಇಟ್ಟಿದ್ದಿಲ್ಲ, ಅದಕ್ಕೆ ಪೊಲೀಸ್ ಇಲಾಖೆಯನ್ನು ಸೇರಿಸುವಂತ ಕೆಲಸವನ್ನು ಮಾಡಿದ್ವಿ. ಅದಾದ ತಕ್ಷಣ ನಿಶ್ಚಿತವಾಗ್ಲು ಎಲ್ಲೆಲ್ಲೇ ಈ ಬೆಂಗಳೂರೊಳಗೂ ನಾವು ಅದಕ್ಕೆ 8 ವಲಯಗಳನ್ನ ಮಾಡಿ, ಯಾಕಂದ್ರೆ ಪೂರ್ಣ ಪ್ರಮಾಣದ ಬೆಂಗಳೂರನ್ನು ನೋಡಕ್ಕಾಗಲ್ಲ, ಅದಕ್ಕೆ 8 ವಲಯಗಳನ್ನು ಮಾಡಿದ್ವಿ. ಅದಕ್ಕೆ ವಾಹನದ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೊರಗುತ್ತಿಗೆ ಮೇಲೆ ವಾಹನದ ವ್ಯವಸ್ಥೆಯನ್ನು ತತ್ಕ್ಷಣ ಎಲ್ಲ ಕಡೆ ಇನ್ಸ್ಪೆಕ್ಷನ್ ಮಾಡಲಿಕ್ಕೆ ಕೆಲವೊಂದಿಷ್ಟು ಹೊರಗುತ್ತಿಗೆ ಇದ್ರ ಮೇಲೆ ವಾಹನವನ್ನು ತೆಗೆದುಕೊಳ್ಳುವಂಥ ಕೆಲಸವನ್ನು ಮಾಡಿ 100ಕ್ಕೆ 100ರಷ್ಟು 60-40 ರೇಷಿಯೋದೊಳಗೆ ಬೋರ್ಡ್ಗಳನ್ನು ಹಾಕ್ಬೇಕನ್ನೋದ್ರ ಬಗ್ಗೆ ನಮ್ಮ ಕಮಿಟ್ಮೆಂಟ್ ಇದೆ. ನಮ್ಮ ಮುಖ್ಯಮಂತ್ರಿಗಳು ಸಲಹೆಯನ್ನು ಕೊಟ್ಟಿದ್ದಾರೆ. ನಿಶ್ಚಿತವಾಗಲೂ ಇದನ್ನು ಜಾರಿ ತರುವಂಥ ಕೆಲಸವನ್ನು ಮಾಡ್ತೀವಿ ಆದಷ್ಟು ಬೇಗನೆ.
ಸಭಾಪತಿಗಳೇ, ಅವರ ಪ್ರಯತ್ನವನ್ನ ನಾನು ಶ್ಲಾಘಿಸ್ತೇನೆ. ಸರ್ಕಾರವನ್ನ ಕನ್ನಡದ ಬದ್ಧತೆಯನ್ನ, ಮಾನ್ಯ ಮುಖ್ಯಮಂತ್ರಿಗಳ ಕನ್ನಡ ಬದ್ಧತೆ, ಮಾನ್ಯ ಸಚಿವರ ಕನ್ನಡದ ಬದ್ಧತೆ ಬಗ್ಗೆ ನನ್ನ ಪ್ರಶ್ನೆ ಅಲ್ಲ. ಇಷ್ಟು ಫೆಬ್ರವರಿ 15 ಬಹುಶಃ 2024ರಲ್ಲಿ ಜಾರಿ ಆದಂಥದ್ದು, ಹೆಚ್ಚು ಕಡಿಮೆ 2 ವರ್ಷ ಆಗ್ತಾ ಬರ್ತಾ ಇದೆ. ಇನ್ನೊಂದು ನೆಕ್ಸ್ಟ್ ಫೆಬ್ರವರಿ, ಇನ್ನೊಂದು 2 ತಿಂಗಳಿಗೆ. ಆ ಎರಡು ವರ್ಷದಲ್ಲಿ ಈ ಒಂದು ಸಮಿತಿಗಳು ನೀವು ರೂಲ್ಸ್ ಫ್ರೇಮ್ ಮಾಡೋದಕ್ಕೆ ಇಷ್ಟು ತಡ, ಸಮಿತಿಗಳನ್ನು ಮಾಡೋದಕ್ಕೆ ಇಷ್ಟು ತಡ, ಮತ್ತೆ ನಿಮ್ಮ ರಾಜ್ಯ ಸಮಿತಿ ಆಗೋದಕ್ಕೆ ಇಷ್ಟು ತಡ ಅಂದ್ರೆ ಹೇಗೆ ಇದನ್ನು ಅನುಷ್ಠಾನ ಶೀಘ್ರವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಮತ್ತೆ ಅದಕ್ಕೆ ಸಂಪನ್ಮೂಲಗಳು ಬೇಕು, ಮತ್ತೆ ಎಲ್ಲ ಇಲಾಖೆಯವರು ಸೇರ್ಬೇಕು. ನೀವು ಶೀಘ್ರವಾಗಿ ತೀವ್ರಗತಿಯಲ್ಲಿ ಇದನ್ನ ಮಾಡದೆ ಹೋದ್ರೆ ಕನ್ನಡಕ್ಕೆ ನಿಜಕ್ಕೂ ಕೂಡ ಉಳಿಗಾಲ ಇರೋದಿಲ್ಲ. ತಮಗೆ ಗೊತ್ತಿರೋ ಅಂಥ ವಿಚಾರ. ಅದರಲ್ಲೂ ಬೆಂಗಳೂರಿನಲ್ಲಿ ಭಾಷಣೇತರ ಜನಗಳ ಧೋರಣೆಗಳನ್ನ ನೀವು ಖಂಡಿಸೋದಕ್ಕೆ ಈ ನಿಮ್ಮ ಅಸ್ತ್ರವನ್ನ ಬಳಸಲೇಬೇಕು. ಶೀಘ್ರವಾಗಿ ಎಷ್ಟು ದಿನಗಳೊಳಗಡೆ ಈ ಕೆಲಸವನ್ನ ಮಾಡ್ತೀರಿ? 2 ವರ್ಷ ತಡ ಆಗಿದೆ, ಯಾವಾಗ ಮಾಡ್ತೀರಿ ಅನ್ನೋದನ್ನು ಕೂಡ ತಾವು ಸದನಕ್ಕೆ ತಿಳಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಕನ್ನಡದ ಬಳಕೆ ವಿಚಾರದೊಳಗೆ ಯಾವುದೇ ರೀತಿ ಕಾಂಪ್ರಮೈಸ್ ಅನ್ನೋ ಪ್ರಶ್ನೆ ಇಲ್ಲ. ಈಗಾಗಲೇ ಒಂದೊಂದು ಜಿಲ್ಲೆಯೊಳಗ 100% ಆಗಿದಾವೆ. ಕೆಲವೊಂದಿಷ್ಟು ಹೇಳ್ತೀನಿ.
ಅವರು ಜಿಲ್ಲಾ ಸಮಿತಿಗಳು ರಚನೆ ಮಾಡೋದಕ್ಕೆ ಮುಂದೋಗಿದ್ದಾರೆ, ತಾಲೂಕ್ ಸಮಿತಿ ಎಲ್ಲ ಸರಿ. ಇದು ಎಷ್ಟು ಕಾಲಾವಧಿ ಒಳಗಡೆ ನೀವು ಮುಕ್ತಾಯ ಮಾಡಿ ಅನುಷ್ಠಾನ ಮಾಡ್ತೀರಿ?
ಕಾಲ ಭಾಳ ಕಾಲ ಇಲ್ಲ ಮೇಡಮ್, ಭಾಳ ಕಾಲ ಏನಿಲ್ಲ, 15 ದಿವಸ ಆಗ್ಬೋದು, ತಿಂಗಳೊಳಗಾಗಿ ಕಂಪ್ಲೀಟ್ ಮಾಡಿ ಎನ್ಫೋರ್ಸ್ಮೆಂಟ್ ಅನ್ನು ಮಾಡ್ತೀವಿ.
ಸಿಂಪಲ್ ಆಗಿ ಹೇಳ್ಬಿಡಿ ನನ್ಗೆ.
ಇದಕ್ಕೆ ಸಂಪನ್ಮೂಲನು ಒದಗಿಸಿದ್ದೀವಿ ಇಲಾಖೆಯೊಳಗೆ, ಎಲ್ಲದೂ ಇದೆ. ಆದಷ್ಟು ಬೇಗನೆ ಸಂಸದೀಯ ಇಲಾಖೆಯೊಳಗೆ ಮಾತ್ರ ಬಾಕಿ ಉಳಿದೆ, ಅದು ತರುವಂಥ ಕೆಲಸ ಮಾಡಿ.
ಓಕೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.